Dada is cooking.
ನಾನು ಪಚ್ಚಿ ಬಾಬೇಕು.
ಪಾಚಿ ಮಾಡಬೇಕು. ಬಾಯ್ ಬಾಯ್.
ಬಾಯ್ ಬಾಯ್.
ಎರಡು ಬರ್ಲೋ ಬೇಡವಾ ಅವಳಿಗೆ ಅಂತಂದರೆ, ಅದಿತಿಗೆ ಅಂದರೆ ಎಷ್ಟು ಕೊಡೋದು, ನಂಗೆ ಮಾತ್ರ ಇಟ್ಟೆ ಇಟ್ಟು. ನಿದ್ದೆ ಬರ್ತಿದೆ ಅಂತ ಅಳ್ತಾ ಇದ್ದಾರೆ, ಪಾಚಿ ಮಾಡ್ತೀನಿ ಅಂತ. ಸೊ ಅದಕ್ಕೆ ನಿಮಗೆ ಇವತ್ತು ಇಂಟ್ರೆಸ್ಟ್, ನಿಮಗೆ ಇವತ್ತು ನಾನು ಬೆಣ್ಣೆ ಮಾಡೋದನ್ನು ಕಂಪ್ಲೀಟ್ ವ್ಲಾಗ್ ತೋರಿಸ್ತೀನಿ. Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ಮೀನಾ ಕೃಷ್ಣ. ಸಂಡೇ ಮಧ್ಯಾಹ್ನ ಆಗಿದೆ, ಅರೌಂಡ್ ಟ್ವೆಲ್ ಓ ಕ್ಲಾಕ್. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನೀವು ಇಲ್ಲಿ ನೋಡಿ, ಡ್ಯಾಡ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದಾರೆ. ಎಸ್, ಇವತ್ತು ಡ್ಯಾಡಾದು ಅಡುಗೆ ಚಿಕನ್ ಬಿರಿಯಾನಿ. ಸೊ ನನಗೆ ಇವತ್ತು ಏನು ಏನು ಇಂಪಾರ್ಟೆಂಟ್ ಕೆಲಸ ಅಂತಂದರೆ ಏನದು ಕೆ ಬೆಣ್ಣೆ ಮಾಡ್ಕೊಳ್ಳೋದು. ಎಸ್, ಬೆಣ್ಣೆ ಮಾಡ್ಕೊಳ್ಳೋದಕ್ಕೆ ಎರಡನ್ನೂ ತೆಗೆದು ಫ್ರಿಜ್ಜಿಂದ ಆಚೆ ಇಟ್ಟಿದ್ದೀನಿ. ಸೊ ಎರಡನ್ನೂ ತೆಗೆದು ಫ್ರಿಜ್ಜಿಂದ ಆಚೆ ಇಟ್ಟಿದ್ದೀನಿ. ಸೊ ನೈಟೇ ಇಟ್ಟಿದ್ದೆ, ಅದನ್ನು ಮಾಡ್ಕೊಳ್ಬೇಕು. ಸೊ ಕಂಪ್ಲೀಟ್ ಸೊ ಕಂಪ್ಲೀಟ್ ವ್ಲಾಗ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಡ್ಯಾಡ ಕುಕ್ಕಿಂಗ್ ಮಾಡ್ತಿರೋದ್ರಿಂದ ನನಗೆ ಆಲ್ಮೋಸ್ಟ್ ಒಂದು ಟೈಮ್ ಚೆನ್ನಾಗಿ ಸಿಗುತ್ತೆ ಟು ಸ್ಪೆಂಡ್ ಬೆಣ್ಣೆ ಮಾಡ್ಕೊಳ್ಳೋದಕ್ಕೆ. ಸೊ ಅದಕ್ಕೋಸ್ಕರ I am doing today.
ಏನು ಮಾಡ್ತಾಯಿದ್ಯಾ?
Aditi ಆಟ ಆಡ್ತಿದ್ದಾರೆ, ಮೊಟ್ಟೆ ಕೊಟ್ಟಿದ್ದೀನಿ ಸ್ನ್ಯಾಕ್ಗೆ, ತಿಂತಾ ಇದ್ದಾರೆ.
ಏನು ಮಾಡ್ತಾಯಿದ್ಯಾ? ಮೊಟ್ಟೆ ತಿಂದ
ಯಾ,
ತಿಂದ ತಿಂದ್ಮೇಲೆ ಹೇಳ್ಬೇಕು ತಾನೆ.
ಮೂರು ಜನನೂ ಅಡುಗೆ ಮನೇಲಿ ಸೂಪರಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ಬೇಗನೆ ಸ್ಟಾರ್ಟ್ ಮಾಡಿದ್ರು ಕೃವಿ, ಅವರೇ ಎಲ್ಲ ಕಂಪ್ಲೀಟ್ ಸೊಪ್ಪೆಲ್ಲ ಬಿಡಿಸ್ಕೊಂಡು, ಸೊಪ್ಪು ಕಂಪ್ಲೀಟ್ ಸೊಪ್ಪು ಹಾಕಿ ಮಾಡೋದು ನಾಟಿ ಸ್ಟೈಲ್. ಮೊಟ್ಟೆ ತಿಂತಾ ಇದ್ದಾರೆ ಅದಿತಿ, ತೋರಿಸ್ತೀನಿ. ಆಟ ಆಡಿಕೊಂಡು ಮೊಟ್ಟೆ ತಿಂತಿದ್ದಾರೆ. ಅದಿತಿ ಸೇ ಹಾಯ್, ಹೇಗಿದ್ದೀರಾ? ಏನು ಬೇಕು ಕೇಳಬೇಕು, ಬಾಯ್ಬಿಟ್ಟು ಬೇಕು. ಏನು ಕಂದ ಅದು? ಏನೋ ಇನ್ನೂ ಏನೂ ಬೇಕು ಅಂತಿದ್ದಾರೆ.
ಏನ? ಹಾಂ, ಮೊಟ್ಟೆ ಬೇಯಿಸಿಲ್ಲ, ಬೇಯಿಸ್ಬೇಕು.
ಮೊಟ್ಟೆ ಅದು ತಿನ್ನಿ, ಅದ ಖಾಲಿ ಆದ್ಮೇಲೆ ಕೊಡ್ತೀನಿ. ಸೊ ಎಗ್ ಕಂಪ್ಲೀಟ್ ಎಗ್ ಕೊಟ್ಟಾಗ ಅದಿತಿ ವೈಟ್ ಮಾತ್ರ ತಿಂತಾರೆ.
ಬೇಯಿಸಿಲ್ಲ, ಬೇಯಿಸ್ಬೇಕು, ಬಾಯ್ಲ್ ಮಾಡಬೇಕು.
ಆಮ್ಲೆಟ್ ಮಾಡಿದಾಗ ಎಲ್ಲೋ ವೈಟ್ ಎರಡೂ ತಿಂತಾರೆ. ಕೆಲವು ಮಕ್ಕಳುಗಳು ಪ್ರಿಫರೆನ್ಸ್, it's there preference, ಯಾವ್ದು ಬೇಕೋ ಅದನ್ನು ತಿಂತಾರೆ. ಸೊ ಅದಿತಿಗೆ ಒಂದು ನ್ಯಾಪ್ ಕೊಡಬೇಕು. ನ್ಯಾಪ್ ಕೊಟ್ಟು ಇದನ್ನು ಸ್ಟಾರ್ಟ್ ಮಾಡೋಣ ಅಥವಾ ಹೀಗೆ ಸ್ಟಾರ್ಟ್ ಮಾಡೋಣ ಅಂತ ಗೊತ್ತಿಲ್ಲ.
ಹ್ಞೂ
ಅದಿತಿ ಮಾ ಅದ್ರಲ್ಲಿ ನಿಂತ್ಕೊಳಕ್ಕಾಗಲ್ಲ, ಕುತ್ಕೊಂಡು ಹೋಗ್ಬೇಕು, ಕುತ್ಕೊಂಡು ಹೋಗಿ. ಸ್ವಲ್ಪ ಇವರು ದಮ್ ಕಟ್ಟಿದ ಮೇಲೆ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು, ಎಲ್ಲ ಎಲ್ಲ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಬೆಣ್ಣೆ ಮಾಡ್ಕೊಂಡು ಬಿಡ್ತೀನಿ. ಬೇಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಡೋನೋ. ಸೊ ಇವತ್ತು ಯಾವುದೂ ಸೆಷನ್ಸ್ ಕೊಟ್ಟಿಲ್ಲ, ಈವ್ನಿಂಗ್ ಮಾತ್ರ ಇದೆ. ಬೆಳಗ್ಗೆ ಇತ್ತು, ಅದು ನಾನು ಪೋಸ್ಟ್ಪೋನ್ ಮಾಡಿದೆ ಈವ್ನಿಂಗಿಗೆ. ಆ್ಯಂಡ್ ಇನ್ಸ್ಟಾಗ್ರಾಮ್ಗೆ ವೀಡಿಯೋಸ್ ಮಾಡ್ಕೊಳ್ಬೇಕು, ಸೊ ಅದು ಒಂದು ಬಿಟ್ಟರೆ ಅದಿತಿ ಜೊತೆ ಕೆಲವು ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು. ಸ್ವಲ್ಪ ಹೊರಗಡೆ ಹೋಗೋದಿದೆ, ಹಬ್ಬಕ್ಕೆ ಬಟ್ಟೆ ಸ್ಟಿಚಿಂಗ್ ವಿಚಾರವಾಗಿ ಹೊರಗಡೆ ಹೋಗೋದಿದೆ. ಅದನ್ನು ನಾನು ಮಾತು ಅದಿತಿ ಮಾತ್ರ ಹೋಗ್ತಾಯಿದ್ದೀವಿ. ಸೊ ಡ್ಯಾಡ ಬರ್ತಿಲ್ಲ, ಡ್ಯಾಡ ಮಧ್ಯಾಹ್ನದ ಮೇಲೆ ಕೆಲಸ ಇದೆ. Yes, so I will continue the video.
ಅದೆಲ್ಲ ಏನು ಮಾಡಬೇಡ ಬಾರ್ಚಿನಿ, ನಾನು ಮಾಡ್ತೀನಿ.
ನಿಮಗೆ ಇವತ್ತು ನಾನು ಬೆಣ್ಣೆ ಮಾಡೋದನ್ನು ಕಂಪ್ಲೀಟ್ ವ್ಲಾಗ್ ತೋರಿಸ್ತೀನಿ. ರೆಡಿ ಮಾಡಿಕೊಂಡೆ. ಡ್ಯಾಡ ಬಿರಿಯಾನಿಗೆ ಅಕ್ಕಿ ಹಾಕ್ತಾಯಿದ್ದಾರೆ, ಆಲ್ಮೋಸ್ಟ್ ಫಿನಿಶ್ಡ್. ಅಕ್ಕಿ ಹಾಕಿ ಆ್ಯಂಡ್ ಈ ಕಡೆ ಹೆಂಚಿಟ್ಟಿದ್ದಾರೆ ದಮ್ ಕಟ್ಟೋದಕ್ಕೆ. ಆ ಹೆಂಚಿಟ್ಟು ಅಕ್ಕಿ ಹಾಕಿ ದಮ್ ಕಟ್ಟಿದ್ರೆ ಅದ್ರ ಮೇಲೆ ಬಾಳೆ ಎಲೆ. ಸೊ ಬಾಳೆ ಎಲೆನೂ ರೆಡಿ ಇದೆ. ಸೊ ಬಾ ಕಮ್, ಬನ್ನಿ ಬನ್ನಿ ಬನ್ನಿ. ಸೊ ಕೈ ತೆಗೀರಿ. ಬಾಳೆ ಎಲೆ ಹಾಕಿ ದಮ್ ಕಟ್ಟಿದ್ರೆ ಬಿರಿಯಾನಿ ರೆಡಿ. ಅದಿತಿ ಏನು ಮಾಡ್ತಿದ್ದಾರೆ ಡ್ಯಾಡ? ಏನು ಮಾಡ್ತಿದ್ದಾರೆ ಡ್ಯಾಡ?
ಬಿರಿಯಾನಿ ಬಿರಿಯಾನಿ
ಹಾಂ ಅದಿತಿ ಏನು ತಿಂದಿರೋದು?
ಮತ್ತೆ
ಮೊಟ್ಟೆ. ಮೊಟ್ಟೆ ತಿಂದ್ಬಿಟ್ಟು ಮೂತಿನೇ ಒರೆಸ್ಕೊಂಡಿಲ್ಲ. ಇಲ್ಲ ಮೂತಿ ಒರೆಸ್ತು. Face face clean, wiping wiping. ಹ್ಞೂ ಬಿದ್ದೆ.
ಇತ್ತೆ.
ಹಾಂ ಸಿ ಅವರೇ ಹೇಳ್ತಿದ್ದಾರೆ ಬಿದ್ದೆ. ಎಲ್ಲಪ್ಪ ಬಿದ್ದಿದ್ದು ನೀವು? ತೋರಿಸಿ ಎಲ್ಲಿ ಬಿದ್ದಿದ್ದು ನೋಡಿ. ಮೂತಿ ಹೆಂಗೆ ಊದಿಸ್ಕೊಂಡಿರೋದು. ಬಿದ್ದಿದ್ದಾರೆ. ಮಕ್ಕಳು ಬೀಳೋದು ಹೇಳೋದು ಕಾಮನ್. ಎಸ್, ಸೊ ಡ್ಯಾಡ ಆಗಿದ ತಕ್ಷಣ ಅವ್ರು ಅದಿತಿ ನೋಡ್ಕೊಳ್ತಾರೆ, ನಾನು ಬೆಣ್ಣೆ ಮಾಡಿಬಿಡ್ತೀನಿ. ಆ್ಯಂಡ್ ಬೆಣ್ಣೆಗೆ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಬೆಣ್ಣೆಗೆ ನಾನು ಎಲ್ಲ ರೆಡಿ ಮಾಡಿದ್ದೀನಿ, ಇಲ್ಲ ಆಚೆ ತೆಗೆದಿಟ್ಕೊಂಡಿದ್ದೀನಿ ಕೆನೆನ. ಆ್ಯಂಡ್ ಇದು ಕೆನೆ ತೆಗ್ದಿದ್ದನ್ನು ಹಾಕೊಳ್ಳೋಕ್ಕೆ ಪಾತ್ರೆ ನೀರು ಎಲ್ಲನೂ ನಾನು ಅಕ್ವಾಗಾರ್ಡಲ್ಲಿ ನೀರು ತೊಗೊಂಡಿರೋದು. ಇದನ್ನು ಈ ನೀರು, ಈ ಎರಡು ಸ್ಪೇರ್ ನೀರು ಏನಕ್ಕೆ ಅಂದರೆ ತೊಗೊಳಕ್ಕೆ ಪಾತ್ರೆ ತೊಗೊಳಕ್ಕೆ ಎರಡು ಸ್ಪೇರ್ ನೀರು ಏನಕ್ಕೆ ಅಂತಂದರೆ ಮಾಮೂಲಿ ಮಿಕ್ಸರ್ ಜಾರಿಗೆ ಹಾಕೋದಕ್ಕಲ್ಲ. ಸೊ ಈಗ ಮೇನ್ ಇಂಪಾರ್ಟೆಂಟ್ಲಿ ಖಾರ ರುಬ್ಬಿದ್ದೀನಲ್ವ ಮಿಕ್ಸರ್ ಜಾರು, ಆ ಮಿಕ್ಸರ್ ಜಾರನ್ನ ಕ್ಲೀನಾಗಿ ಒಂದ್ಸಲ ಚೆನ್ನಾಗಿ ಬಾಯ್ಲ್ ಬಾಯ್ಲಿಂಗ್ ವಾಟರ್ನ ಹಾಕ್ಕೊಂಡು ಅದನ್ನು ಚೆಲ್ಬಿಟ್ಟು ಅದಾದಮೇಲೆ ನಾನು ಕೆನೆನ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ನೋಡಿ ಎಂತ ಇದು.
ಹ್ಞೂ ಟೇಸ್ಟ್ ಮಾಡು, ಟೇಸ್ಟ್ ಮಾಡು, ಟೇಸ್ಟ್ ನೋಡು. ಕರೆಕ್ಟಾಗಿದೆಯಾ? ಟೇಸ್ಟ್ ನೋಡಬೇಕು, ಹಂಗೆಲ್ಲ ಕೈಲಿ ಕಬಾರ್ದು ವಿಡಿಯೋಗೋಸ್ಕರ.
ನಾನೇನು
ಏಯ್ ಟೇಸ್ಟ್ ನೋಡು, ಹೆಂಗೆ ನೋಡ್ತೀಯ ಟೇಸ್ಟು? ಓಕೆ, ನಾನು ನೋಡ್ತೀನಿ ನೋಡಿ, ನಂಗೆ ಕೊಡಿ.
ಟೇಸ್ಟ್ ನೋಡ್ತೀಯ?
ಏ ಅದ್ರಲ್ಲಿ ಬರ್ಲೋ ಬೇಡವಾ ಅವಳಿಗೆ ಅಂತಂದರೆ, ಅದಿತಿಗೆ ಅಂದರೆ ಎಷ್ಟು ಕೊಡೋದು, ನಂಗೆ ಮಾತ್ರ ಇಟ್ಟೇ ಇಟ್ಟು. ಹ್ಞೂ
ಅಲ್ಲಿ
ಆಹಾ ಸೂಪರ್. ನೋಡಿ ನಾನು ತಿಂದ್ಮೇಲೆ ತಿಂದಿದ್ದಾರೆ. ಹೆಂಗಿದ್ಯಪ್ಪ? ಚೆನ್ನಾಗಿಲ್ಲ. ಒಂಚೂರು ಮುಂದೆ ಆಯ್ತು, ಉಪ್ಪು ಕರೆಕ್ಟಾಗಿ ಆಗುತ್ತಾ? ಹ್ಞೂ ಎಷ್ಟು ಯಮ್ಮಿ ಆಗಿದೆ ಸಿ. ನಾವೇನು ಶ್ರಾವಣದಲ್ಲಿ ತಿನ್ನಲ್ಲ, ಆ ರೀತಿ ಎಲ್ಲ ಏನಿಲ್ಲ. ಶ್ರಾವಣದಲ್ಲಿ ತಿಂತೀವಿ, ಕಾರ್ತಿಕ ಮಾಸದಲ್ಲಿ ತಿನ್ನೋದಿಲ್ಲ. ಹೇಗಿದೆ ಚಿನಿಮಾ ಬಿರಿಯಾನಿ? ಹೆಂಗಿದ್ಯೋ? ಮಾತಾಡಲ್ವಾ ಅದಿತಿ?
ಚೆನ್ನಾಗಿಲ್ವಾ?
ಹೊಸ ಹೇರ್ ಬ್ಯಾಂಡ್ ನೋಡೋಣ. ನೋಡಪ್ಪಿ ಆಲೆ, ಅಪ್ಪಾ ದೇವ್ರೆ. ಚಿನಿಮಾ ಹೇಳಿ, ಪಾಚಿ ಮಾಡ್ತೀರಾ? ಪಾಚಿ ಮಾಡ್ತೀರಾ? ಬನ್ನಿ.
ಏ ಇದು ಒಂಚೂರು ದಮ್ ಬೇಕು.
ಹಾಂ ಟೂ ಮಿನಿಟ್ಸು ಡ್ಯಾಡಾಗೆ ಹೆಲ್ಪ್ ಮಾಡಿ ಹೋಗೋಣ.
ಸರಿ ಹೋಗಿ
ಸರಿ ಬಾಯ್ ಮಾಡಿ ಡ್ಯಾಡಾಗೆ, ನಾನು ಪಾಚಿ ಮಾಡ್ತೀನಿ ಅಂತ.
ಹೋಗವ, ಅದು ಮಾಡ್ಬಿಡುವ, ಪಾಚಿ ಮಾಡ್ಬಿಡುವ.
ನಿದ್ದೆ ಬರ್ತಿದೆ ಅಂತ ಅಳ್ತಾ ಇದ್ದಾರೆ, ಪಾಚಿ ಮಾಡ್ತೀನಿ ಅಂತ. ಸೊ ಅದಕ್ಕೆ ಮಲ್ಗಿಸಕ್ಕೆ ಬಂದಿದ್ದೀನಿ. ಮಲಗಿಸ್ಬಿಟ್ಟು ಇವಾಗ ಕೆಲವೊಂದು ಸಲ ಮಕ್ಕಳು ಏನು ಮಾಡ್ತಾರಲ್ಲ ಅಂದರೆ, ಡೋರ್ ಕ್ಲೋಸ್, ಡೋರ್ ಕ್ಲೋಸ್ ಮಾಡಿ ಪಾಚಿ ಮಾಡೋಣ, ಗೆಟಪ್ ಕಮ್. ಸೊ ಮಕ್ಕಳು ಏನು ಮಾಡ್ತಾರೆ ಅಂತಂದರೆ, ಏನೋ ಈ ರೀತಿ ನನಗೆ ಯೂಶ್ವಲಿ ನಾನು ತುಂಬ ಅದಿತಿ ಮಾ ಪ್ಲೀಸ್ don't CRY, ಒಂದು ನಿಮಿಷ, ಮಮ್ಮ is talking here, ಮಮ್ಮ ಮಾತಾಡ್ತಿದ್ದಾರೆ ಏನೋ. ಮಕ್ಕಳು ಹಂಗೆ ನನ್ನ ವಿಷಯದ ನನಗಂತೂ ಅದು ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಏನಂದರೆ ನನಗೆ ತುಂಬ ಕೆಲಸ ಇದ್ದಾಗ ಇದ್ದಾಗಲೇ ಅದಿತಿ ಎದೆ ಬಿಡಲ್ಲ ಅಂತ ಹೇಳ್ತಾರೆ ಗೊತ್ತಾ ಮಕ್ಕಳು. ಸೊ ಆ ರೀತಿ ಮಾಡ್ತಾರೆ. ಇವತ್ತು ಏನು ಮಾಡ್ತಾರೋ ಗೊತ್ತಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಸೊ ನೈಟ್ ನೈಟ್ ತೆಗೆದು ಆಚೆ ಕೆನೆ ಇಟ್ಟಿರೋದಲ್ವಾ, ಸೊ ಬೇಗ ಮಾಡ್ಕೊಂಡು ಬಿಡಬೇಕು, ಇಲ್ಲಾಂದರೆ ಹುಳಿ ಬರುತ್ತೆ. ನಾನು ಅದಿತಿನ ಮಲಗಿಸಿ ಆಮೇಲೆ ಹೋಗ್ತೀನಿ, ನಾನು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೇ bye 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 bye. ನಾನು ಹೇಳು, ನಾನು ಹಾಂ ಎಲ್ಲಿ ಹೇಳಿ, ನಾನು ಪಾಚಿ ಮಾಡಬೇಕು.
ನಾನು ಪಚ್ಚಿ ಬಾಬೇಕು.
ಬಾಯ್ ಬಾಯ್.
ಬಾಯ್ ಬಾಯ್.
ಅದಿತಿ ಮಲ್ಕೊಳ್ಳೋಕೆ ರೆಡಿನೇ ಇಲ್ಲ, ಗೊತ್ತಾಯಿತು ನಾನು ಹೋಗ್ತಿದ್ದೀನಿ, ಆಚೆ ಹೋಗ್ತಿದ್ದೀನಿ ಅಂತ ಗೊತ್ತಾಯಿತು. ಎದ್ದು ಎದ್ದು ನೋಡಿ ಆಲ್ರೆಡಿ ಒನ್ ತರ್ಟಿ ಆಗಿದೆ. ಹಾಂ ಒನ್ ತರ್ಟಿ ಆಗಿದೆ, ಮಲ್ಕೊತಾನೇ ಇಲ್ಲ. ಮಲ್ಕೊಳಲ್ವಾ? ಪಾಚಿ ಮಾಡಲ್ವಾ? ನಾನು ಪಕ್ಕದಲ್ಲಿ ಇರಲೇಬೇಕು. ತುಂಬ ಬಲ್ಗಡೆ ಬಲ್ಗಡೆ ದೋಳಿ ತುಂಬ ಏನು ಗಾರ್ಡನ್ ಇದ್ದೇ ಇದ್ದರೆ ಮಾತ್ರ ಒಬ್ಬರೇ ಮಲ್ಕೊಳ್ಳೋದು. ಅದು ನಾನು ಏನು ಪಿಲ್ಲೋ ಅದನ್ನೆಲ್ಲ ಇಟ್ಟು ಹೋಗ್ತೀನಿ. ನೋಡಿ ಹೆಂಗೆ ಡ್ಯಾನ್ಸ್ ಆಡ್ತಿರೋದು, ಹೆಂಗೆ ಡ್ಯಾನ್ಸ್ ಆಡೋದು ಅದಿತಿ. ಪಾಪು ಮಮ್ಮ ಕೆಲಸ ಇದೆ ಕಣೋ. ಹ್ಞೂ ಓಕೆನಾ? ಹ್ಞೂ ಡ್ಯಾಡ ಜೊತೆ ಆಟ ಆಡ್ತಾರೆ. ಹಾಂ ಇದು ಮಮ್ಮ, ಅದು ಬೇಕು ಫೋನ್ ಮಮ್ಮಗೆ.
ಬೇಕು.
ಅದಿತಿಗೆ ಮಮ್ಮಗೆ ಬೇಕು. ಹಾಂ, ಮಮ್ಮಗೆ ಬೇಕು, ತಗೋಪ. ಎಸ್, ಹೋಗಿ ಒಂದೂವರೆ ಆಗಿದೆ. ನಂಗೆ ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಂತ. ಅಂದರೆ ಪ್ರಾಕ್ಟೀಸ್ ಇರೋದ್ರಿಂದ ಬೇಗ ಬೇಗ ಆಗಿಬಿಡುತ್ತೆ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ಎಲ್ಲ ನೀರೆಲ್ಲ. ಸೊ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಹೇಗೆ ಮಾಡೋದು ಅಂತ. So come, let's go. ಮೊದಲಿಗೆ ಮಿಕ್ಸರ್ ಜಾರ್ನ ತೊಗೊಂಡು ಈ ಕೆನೆನ ಹಾಕ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು first five to six spoons ಹಾಕ್ಕೊಂಡೆ. ಈ ಫೈವ್ ಸಿಕ್ಸ್ ಸ್ಪೂನ್ಸು ಒಂದು ಇಡಿಯಷ್ಟು ಬೆಣ್ಣೆ ಬರುತ್ತೆ, ಅಷ್ಟೇ ಬರುತ್ತೆ. ಅಂತಂದರೆ ಒಂದು ಸ್ವಲ್ಪ ನೀರು ಸಹ ಹಾಕ್ಕೊಂಡು ಇದನ್ನು ವಿಪ್ ಮಾಡ್ಕೊಳ್ಬೇಕು. ವಿಪ್ ಅಂತಂದರೆ ಜರ್ರ್ ಜರ್ರ್ ಅಂತ ಅನ್ನಿಸ್ತೀವಲ್ಲ ಮಿಕ್ಸಲ್ಲಿ, ಜಾಸ್ತಿ ರುಬ್ಕೊಳ್ಳೋ ಥರ ಅಲ್ಲ, ಸುಮ್ಮನೆ ಆನ್ ಮಾಡೋದು ಆಫ್ ಮಾಡೋದು, ಆನ್ ಮಾಡೋದು ಆಫ್ ಮಾಡೋದು. ಸೊ ಆ್ಯಕ್ಚುಲಿ ಎಲ್ಲರ ಮಿಕ್ಸಿಯಲ್ಲೂ ವಿಪ್ ಅಂತ ಒಂದು ಆಪ್ಷನ್ ಇರುತ್ತೆ, ರೌಂಡಾಗಿ ಸರ್ಕಲ್ ಹಿಂಗೆ ಮುಂದೆ ಅಂದರೆ ಒಳಗಡೆ ತಳ್ಳೋದು ಹೊರಗಡೆ ಹಾಕೋದು. ಸೊ ಅದನ್ನು ಪ್ರೆಸ್ ಮಾಡಿದ್ರೆ ವಿಪ್ ಆಗುತ್ತೆ. ಸೊ ಅದನ್ನು ತೊಗೊಂಡು ನಾನು ನೀರು ಇಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಾನು ಮಾಡುವಂತಹ ಒಂದು ಬೆಣ್ಣೆಯಲ್ಲಿ ಒಂದು ಇಂಪಾರ್ಟೆಂಟ್ ಒಂದು ಟಿಪ್ ಇದೆ. ಅದು ಯಾವುದಪ್ಪ ಇಂಪಾರ್ಟೆಂಟ್ ಟಿಪ್ ಅಂತಂದರೆ, ಈ ರೀತಿ ಮಿಕ್ಸರ್ ಜಾರಲ್ಲೂ ವಿಪ್ ಅಂತ ಅನ್ನಿಸ್ಕೊಂಡು ಇನ್ನೊಂದು ಪ್ರೊಸೀಜರ್ ಮಾಡ್ತೀನಿ. ನೀವಿಲ್ಲಿ ನೋಡ್ಬೋದು, ನಾನು ಒಂದು ಸಲ ಅಂದರೆ ಫೈವ್ ಟು ಸಿಕ್ಸ್ ಸ್ಪೂನ್ ತೊಗೊಂಡಿರುವಂತಹ ಕೆನೆನ ಇನ್ನೂ ಒಂದು ಪ್ರೊಸೀಜರಲ್ಲಿ ನಾನು ಹೆಚ್ಚಿಗೆ ಮಾಡಿಸ್ಕೋತೀನಿ. ನನಗೆ ಇಲ್ಲಿ ಒಂದು ಇಡಿಯಷ್ಟು ಬಂದಿದೆ. ನಾನು ಈಗ ಸ್ಟಾರ್ಟ್ ಮಾಡುವಂತಹ ಪ್ರೊಸೀಜರಲ್ಲಿ ಕೆನೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಒಂದು ಇಡೀ ಒಂದು ಮುಷ್ಟಿಗಿಂತ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಯಾವುದಪ್ಪ ಪ್ರೊಸೀಜರ್ ಅಂತಂದರೆ, ಈ ರೀತಿ ಒಂದು ಖಾಲಿ ಬಾಕ್ಸ್ಗೆ ನಾವು ಕಂಪ್ಲೀಟ್ ತೊಗೊಂಡಿದ್ದಂತಹ ಕೆನೆನ ಹಾಕ್ಕೊಳ್ಬೇಕಾಗತ್ತೆ. ಅಂತಂದರೆ ಬೆಣ್ಣೆ ಇವಾಗ ಆಲ್ಮೋಸ್ಟ್ ಬೆಣ್ಣೆ ಆಯ್ತಲ್ವ ಅದು. ಸೊ ಬೆಣ್ಣೆನ ಹಾಕ್ಕೊಂಡು ಅದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಶೇಕ್ ಮಾಡಬೇಕು. ಈ ರೀತಿ ಶೇಕ್ ಮಾಡೋದ್ರಿಂದ ಬೆಣ್ಣೆ ಇನ್ನೊಂದು ಸ್ವಲ್ಪ ಹೆಚ್ಚತ್ತೆ. ಅಂತಂದರೆ ವಿಪ್ ಮಾಡಿದಾಗ ಆಗುವಷ್ಟು ಏನು ಬೆಣ್ಣೆ ಇದ್ರ ಇದಕ್ಕಿಂತ ಅಂದರೆ ವಿಪ್ ಮಾಡಿದಾಗ ಅಷ್ಟು ಬೆಣ್ಣೆ ಬರೋದಕ್ಕಿಂತ ಈ ಥರ ಮಾಡಿದಾಗ ನಮಗೆ ಇನ್ನೂ ಜಾಸ್ತಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಎರಡು ಪ್ರೊಸೀಜರು ಮಾಡ್ತೀನಿ. ಸೊ ವಿಪ್ ಮಾಡಿಲ್ಲ ಅಂತಂದರೆ ಇದೇ ಪ್ರೊಸೀಜರ್ ನಾವು ಮಾಡ್ಬೋದಾ ಅಂತ ನಿಮ್ಮ ಪ್ರಶ್ನೆಗೆ, ಇದು ತುಂಬ ಟೈಮ್ ಕನ್ಸ್ಯೂಮಿಂಗ್. ಈಗ ಎಕ್ಸಾಂಪಲ್ ನನ್ನ ಹತ್ರ ಇದ್ದಿದ್ದಂತಹ ಕೆನೆ ಆಲ್ಮೋಸ್ಟ್ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅಂತಲೇ ಅಂದ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಇದೆ. ಓಕೆನಾ, I have not weighed. ನಾನು ನೆಕ್ಸ್ಟ್ ಟೈಮು ಈ ರೀತಿ ಕಂಪ್ಲೀಟಾಗಿ ಕಲೆಕ್ಟ್ ಮಾಡಿದಾಗ ಒಂದು ಸಲ ವೇವ್ ಮಾಡ್ತೀನಿ. ಲಾಸ್ಟಲ್ಲಿ ನಾನು ಕಂಪ್ಲೀಟ್ ಬೆಣ್ಣೆನ ತೆಗೆದು ವೇವ್ ಮಾಡಿದೆ, ಎಷ್ಟು ಬಂತು ಅಂತ ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ನೀವು ಕಂಪ್ಲೀಟಾಗಿ ವೀಡಿಯೋ ನೋಡಬೇಕಾಗತ್ತೆ. ಸೊ ಈ ರೀತಿ ಆದಮೇಲೆ ಬೆಣ್ಣೆ ತುಂಬ ಚೆನ್ನಾಗಿ ಇನ್ನೂ ಸಾಫ್ಟ್ ಆಗಿರುತ್ತೆ ಆ್ಯಂಡ್ ಜಾಸ್ತಿ ಸಹ ಆಗಿರುತ್ತೆ. ನೀವು ನೋಡ್ಬೋದು ಎಷ್ಟು ಜಾಸ್ತಿ ಆಗಿದೆ ಅಂತ ನಾನು ಮುಂದೆ ತೋರಿಸ್ತೀನಿ. ಸೊ ಈ ಸ್ಟೆಪ್ನ ನಾನು ಮಾಡ್ತೀನಿ. ಸೊ ಫಸ್ಟು ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ವಿಪ್ ಮಾಡಿ ಒಂದು ಎರಡು ಮೂರು ಸಲ ವಿಪ್ ಮಾಡಿ ಅದಾದಮೇಲೆ ಬಂದಿರುವಂಥ ಬೆಣ್ಣೆನ ಇದಕ್ಕೆ ಹಾಕ್ಕೊಂಡು ನಾನು ಹೀಗೆ ಅಂದರೆ ಶೇಕ್ ಮಾಡ್ತೀನಿ, ಚೆನ್ನಾಗಿ ಶೇಕ್ ಮಾಡ್ತೀನಿ. ಅಂದರೆ ಇದನ್ನು ಅಂದರೆ ಒಂಥರ ಈ ಟ್ರೆಡಿಷ್ನಲ್ ಮೆಥಡ್ ಇದು ಅಂತಂದರೆ ಮಜ್ಜಿಗೆ ಕಡಿಯೋದು ಟ್ರೆಡಿಷ್ನಲ್ ಮೆಥಡೇ ಇದು, ಅಂದರೆ ಬೆಣ್ಣೆ ಮಾಡ್ಕೊಳ್ಳುವಂಥ ಇದು. ಅಂದರೆ ನಮ್ಮಮ್ಮ ಟಿ ವಿ ನೋಡಿಕೊಂಡು ಮಾಡ್ಕೊಳ್ತಾ ಇದ್ರು. ಸೊ ಆ ಒಂದು ಪ್ಯಾಟರ್ನ್ನ, ಆ ಸ್ಟ್ರಾಟಜೀಸ್ನ ನಾನು ಇದರಲ್ಲಿ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು ಬೆಣ್ಣೆ ಇನ್ನೊಂದು ಸ್ವಲ್ಪ ಹೆಚ್ಚಿದೆ. ಸೊ ತಿರ್ಗಾ ಇವಾಗ ಇನ್ನೊಂದು ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಂಡು ಸೇಮ್ ಪ್ರೊಸೀಜರ್ ನಾನು ಶುರು ಮಾಡ್ತೀನಿ. ಅಂತಂದರೆ ಇದು ಮಾಡೋದಕ್ಕೆ ಮ್ಯಾಕ್ಸಿಮಮ್ ಮಿನಿಮಮ್ ಎರಡು ಅವರಾರ ಬೇಕಾಗುತ್ತೆ. ಸೊ ಅಷ್ಟಕ್ಕಿಂತ ಮುಂಚೆ ಮಾಡಬೇಕು ಅಂತಂದರೆ ಯಾರ್ದಾರ ಸಪೋರ್ಟ್ ಇರಬೇಕು. ಇಲ್ಲ ಅಂತಂದರೆ ಒಬ್ಬರೇ ಮಾಡ್ತಿದ್ದೀವಿ ಅಂತಂದರೆ ಖಂಡಿತವಾಗ್ಲೂ ಬೇಕೇ ಬೇಕಾಗುತ್ತೆ. ಏನಕ್ಕಂತಂದರೆ ಪ್ರತಿ ಸಲ ಮಿಕ್ಸರ್ನ ಅಂತ ಮಿಕ್ಸರ್ನ ಮುಟ್ಟುವಾಗ ನಾವು ಕೈ ತೊಳ್ಕೊಳ್ಳೇಬೇಕಾಗುತ್ತೆ. ಏನಕ್ಕಂತಂದರೆ ಅದೇ ಕೈಯಲ್ಲಿ ನಾವು ಮಿಕ್ಸರ್ನ ಮುಟ್ಟೋಕ್ಕಾಗಲ್ಲ. ಏನಕ್ಕಂದರೆ ತಿರ್ಗಾ ಅದನ್ನೆಲ್ಲ ನಾವು ಕ್ಲೀನ್ ಮಾಡಬೇಕು. ಸೊ ಅದಕ್ಕೋಸ್ಕರ ಇದು ಡೆಫಿನೆಟ್ಲಿ ಟೈಮ್ ಕನ್ಸ್ಯೂಮಿಂಗ್. ಸೊ ಮನೆಯಲ್ಲಿ ಟೈಮ್ ಕನ್ಸ್ಯೂಮಿಂಗ್ ಆದರೂ ಮನೆಯಲ್ಲೇ ಮಾಡುವಂತಹ ಮಕ್ಕಳಿಗೆ ತುಪ್ಪ ಕೊಡೋದ್ರಿಂದ ಮಕ್ಕಳ ಒಂದು ಆರೋಗ್ಯದಲ್ಲಿ ತುಂಬ ಬೆನಿಫಿಟ್ ಆಗುತ್ತೆ. We can't trust anything. ಈಗ ಒಂದು ಕಲಬೆರಿಕೆ ಅನ್ನುವಂಥ ಒಂದು ಎರಾ ನಡೀತಾ ಇದೆ ಅಲ್ವಾ, ಸೊ ಏನನ್ನು ನಂಬೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅದಿತಿಗೆ ಎ ಟು ಮಿಲ್ಕ್ನ ಮನೆಗೆ ತರಿಸಿ ಎ ಟು ತುಪ್ಪನ ಮಾಡಿ ಹೋಮ್ ಮೇಡ್ ಕೊಡ್ತಾ ಇರುವಂತಹ ರೀಸನ್ ಇದು ಒಂದು ಕಲಬೆರಿಕೆ ಕೊಡಬಾರ್ದು ಅನ್ನೋ ಅಂತಹ ರೀಸನ್ನು ಸಹ ಇದೆ. ಸೊ ಎರಡನೇ ಟ್ರಿಪ್ಪಲ್ಲೂ ಆಯಿತು ಅಂತಂದರೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ವಿಪ್ ಮಾಡಿ ಈಗ ಕೈಯಲ್ಲಿ ಚೆನ್ನಾಗಿ ಶೇಕ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಜಾಸ್ತಿ ಟೈಮ್ ಇದೆ, ಈ ರೀತಿ ನಾವು ಏನು ಕೆನೆನ ಹಾಕಿ ಒಂದು ಬಾಟಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ, ಮಿಕ್ಸರ್ ಜಾರ್ನ ಯೂಸ್ ಮಾಡೋದಿಲ್ಲ ಅಂತಂದರೆ ನೀವು ಆ ರೀತಿಯೂ ಮಾಡ್ಬೋದು. ಬಟ್ ಈ ಎರಡು ಪ್ರೊಸೀಜರ್ ಮಾಡೋದ್ರಿಂದ ಇನ್ನೊಂದು ಸ್ವಲ್ಪ ಬೇಗ ಆಗುತ್ತೆ. ನೀವು ಬರೀ ಬಾಟಲಲ್ಲೇ ಹಾಕಿ ಶೇಕ್ ಮಾಡಿದ್ರೆ ಇನ್ನೂ ಜಾಸ್ತಿ ಟೈಮ್ ಕನ್ಸ್ಯೂಮಿಂಗ್. ಆ್ಯಂಡ್ ಈ ರೀತಿ ಮಿಕ್ಸರ್ ಜಾರ್ಗೆ ಹಾಕಿ ಇದನ್ನು ಮಾಡಿದ್ರೆ ಟೈಮ್ ಸ್ವಲ್ಪ ಉಳಿಯುತ್ತೆ ಆ್ಯಂಡ್ ಸ್ವಲ್ಪ ಜಾಸ್ತಿ ಬೆಣ್ಣೆನೂ ಸಹ ಬರುತ್ತೆ. ನಾನು ಕೈಯೆಲ್ಲ ತೊಳ್ಕೊಂಡೆ. ಕ್ರುವಿ ಕೇಳ್ತಾಯಿದ್ರು ಅಂತಂದರೆ ಊಟ ಮಾಡಾದಮೇಲೆ ಕಂಟಿನ್ಯೂ ಮಾಡ್ತೀಯ ಅಂತ. ನಾನು ಹೇಳ್ದೆ ಇಲ್ಲ, ಖಂಡಿತವಾಗ್ಲೂ ಆಗೋದಿಲ್ಲ. ಒಂದು ಸಲ ಊಟ ಅಂತಂದರೆ ಮಾಡಿದ್ಮೇಲೆ ನನಗೆ ಲೇಜಿ ಅನ್ನೋ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಅದು ನನಗೆ ಅದೇ ರೀತಿ ಮಾಡಿದ್ರೆ ಒಂದು ಸಲ ಕಂಪ್ಲೀಟ್ ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಅದು ಮಾಡೋವರೆಗೂ ಬೇರೆ ಕೆಲಸಕ್ಕೆ ಹೋಗಬಾರ್ದು ಆ ರೀತಿ. ಸೊ ಕೃವಿ ಏನು ಹೇಳಿದ್ರು, ಸರಿ ನೀನು ಜಾರ್ಗೆ ಹಾಕಿಬಿಟ್ಟು ವಿಪ್ ಮಾಡಿ ನನಗೆ ಬಾಟಲ್ಗೆ ಹಾಕೊಡು, ನಾನು ಚೆನ್ನಾಗಿ ಶೇಕ್ ಮಾಡಿ ಅದಾದಮೇಲೆ ಬೆಣ್ಣೆ ಕೊಡ್ತೀನಿ, ನೀನು ಬೆಣ್ಣೆ ಯಾವುದಕ್ಕೆ ಹಾಕ್ಕೊಳ್ತಿದ್ಯೋ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ಯೋ ಅದಕ್ಕೆ ಹಾಕು ಅಂತ ಹೇಳಿದ್ರು. ಆ್ಯಂಡ್ ಅಂದರೆ ಆ್ಯಕ್ಚುಲಿ ಅದು ಹಾಗೆ ಅಲ್ವಾ, ಹೆಣ್ಮಕ್ಳಿಗೆ ಮಾತ್ರ ಅಂತಂದರೆ ಹೆಣ್ಣಿಗೆ ಮಾತ್ರ ಆ ಪೇಷನ್ಸ್ ಇರೋದು, ಆ ಕೈ ಎಷ್ಟೇ ಒಂದು ಮಲ್ಟಿ ಟಾಸ್ಕಿಂಗ್ ಅನ್ನುವಂಥ ಒಂದು ಇದು ಹೆಣ್ಮಕ್ಳಿಗೆ ಮಾತ್ರ ಇರೋದು. ಸೊ ಕೃವಿ ಯಾವುದೇ ರೀತಿ ಬೆಣ್ಣೆ ಎಲ್ಲ ಟಚ್ಚೇ ಮಾಡಲಿಲ್ಲ, ಜಸ್ಟು ವಿಪ್ ಮಾಡಿರೋದನ್ನು ಬಾಟಲ್ಗೆ ಹಾಕಿ ಕೊಟ್ಟಾಗ ಶೇಕ್ ಮಾಡ್ತಿದ್ರು. I think ಆ ಶೇಕ್ ಮಾಡಿಕೊಟ್ಟಿದ್ದಕ್ಕೂ ನನಗೆ ಒಂದು thirty to forty five minutes save ಆಯಿತು. ಏನಕ್ಕಂತಂದರೆ ನಾನೇ ಮಾಡಿ ಕೈ ತೊಳೆದು ತಿರ್ಗಾ ಹಾಕಿ ಅದು ಮಾಡಿದ್ರೆ ಸಖತ್ ಕಷ್ಟ ಆಗ್ತಿತ್ತಲ್ವ. ಸೊ ಕೃವಿ ಹೆಲ್ಪ್ ಮಾಡಿದ್ದಕ್ಕೆ ಅದು ಈಸಿ ಆಯಿತು. ಆ್ಯಂಡ್ ಕೃವಿ ಹೆಲ್ಪ್ ಮಾಡಿದ್ದ ಕಾರಣ ಏನು ಅಂತಂದರೆ ಒಟ್ಟಿಗೆ ಊಟ ಮಾಡ್ಬೋದು. ಏನಕ್ಕಂತಂದರೆ ಯೂಶ್ವಲಿ ನಾನೂ ಕೃವಿನ ಮನೇಲಿದ್ದಾಗ ಮೋರ್ ಇಂಪಾರ್ಟೆಂಟ್ಲಿ ಅವರು ಊಟ ಮಾಡುವಾಗ ನನ್ನ ಪ್ರೆಸೆನ್ಸ್ ಇದ್ದೇ ಇರುತ್ತೆ, ಅವರು ನಾನು ಊಟ ಮಾಡುವಾಗ ಅವ್ರ ಪ್ರೆಸೆನ್ಸ್ ಇದ್ದೇ ಇರುತ್ತೆ. ಮನೇಲಿದ್ದಾಗ ಒಬ್ಬರನ್ನ ಬಿಟ್ಟು ಒಬ್ಬರು ತಿನ್ನೋದಿಲ್ಲ. ಸೊ ಫಸ್ಟು ಅದಿತಿಗೆ ಊಟ ಮಾಡಿಸಿ ಅದಿತಿನ ಜೊತೆಲೇ ಕೂರಿಸ್ಕೊಂಡು ನಾವು ಊಟ ಮಾಡೋದು. ಏನಕ್ಕಂದರೆ ಫ್ಯಾಮಿಲಿ ಪಾಟ್ ಅದಿತಿಗೆ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ ಆ ಒಂದು ಪ್ರೊಸೀಜರ್ ಇದೆ. ತುಂಬ ಬೋರ್ ಆಗುತ್ತೆ ನಮಗೆ ಒಬ್ಬೊಬ್ಬರೇನ ಮಾಡೋದಕ್ಕೆ. ಎಲ್ಲೋ ರೇರು ಅವ್ರ ಮನೇಲಿಲ್ಲ, ಅವರು ಕೆಲಸದಲ್ಲಿದ್ದಾರೆ ಅಂತಂದರೆ ಮಾತ್ರ ನಾನು ಒಬ್ಬಳೇ ಊಟ ಮಾಡಿರ್ತೀನಿ. ನಾನು ಇಲ್ಲದೆ ಇದ್ದಾಗ ಅವರೊಬ್ಬರೇ ಊಟ ಮಾಡಿರ್ತಾರೆ. ಸೊ ಆ ರೀತಿ ನಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಬ್ಯಾಲೆನ್ಸಿಂಗ್ ನಡೀತಾ ಇದೆ. ಸೊ ಅವರು ಈ ರೀತಿ ಚೆನ್ನಾಗಿ ಶೇಕ್ ಮಾಡ್ಕೊಡ್ತಾಯಿದ್ರು, ನಾನು ಕಲೆಕ್ಟ್ ಮಾಡ್ಕೊಳ್ತಾನೆ ಇದ್ದೆ. ಆಲ್ಮೋಸ್ಟ್ ಬೇಗ ಆಯಿತು. ಆ್ಯಂಡ್ ಇನ್ನೊಂದು ಪ್ರಶ್ನೆ ನಾನು ಇಲ್ಲಿ ಅಡ್ರೆಸ್ ಮಾಡೋದು ಯಾವ ನಿಮ್ಮ ಪ್ರಶ್ನೆಗೆ ಅಡ್ರೆಸ್ ಯಾವ್ದು ಮಾಡ್ತಿದ್ದೀನಿ ಅಂತಂದರೆ, ಅಕ್ಷಯಕಲ್ಪದಲ್ಲಿ ಮಾತ್ರ ಇಷ್ಟೊಂದು ಬೆಣ್ಣೆ ಬರುತ್ತಾ ಅಂತ. ಅನ್ನೋ ಆ ರೀತಿಯೆಲ್ಲ ಏನೂ ಇಲ್ಲ. ನೀವು ನಂದಿನಿ ಪ್ಯಾಕೆಟಲ್ಲಿ ಬರುವಂತಹ ಆರೆಂಜ್ ಮಿಲ್ಕ್ ಇದೆಯಲ್ಲ, ಆ ಒಂದು ಆರೆಂಜ್ ಮಿಲ್ಕಲ್ಲೂ ಸಹ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನಾವು ಅಂತಂದರೆ ನಾವು ಅಂದರೆ ಮನೆಗೆ ತರುವುದು ಇದೆ ಏನು ಆರೆಂಜ್ ಮಿಲ್ಕೆ, ಬಟ್ ಮನೆಯಲ್ಲಿ ಕಲೆಕ್ಟ್ ಮಾಡಲ್ಲ. ನಮ್ಮತ್ತೆ ನಂಗೆ ಅವ್ರಿಗೆ ಕಲೆಕ್ಟ್ ಮಾಡೋದು ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅದಿತಿಗೆ ತರುವಂತಹ ಹಾಲಲ್ಲಿ ಮಾತ್ರ ನಾನು ಕಲೆಕ್ಟ್ ಮಾಡಿ ಅದಿತಿಗೆ ಮಾತ್ರ ಎ ಟು ಮಿಲ್ಕ್ ಹಾಕ್ಕೊಡ್ತೀನಿ. ಸೊ ಇದು it depends on ಮನೆಯಲ್ಲಿ ಯಾವ ರೀತಿ ಪ್ರೊಸೀಜರ್ನ ಫಾಲೋ ಮಾಡ್ತಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ಲ. ಸೊ ನೀವು ನಂದಿನಿ ಹಾಲನ್ನ ತರಿಸ್ಕೊಳ್ತಿದ್ದೀರಾ ಅಂತಂದರೆ ಆರೆಂಜ್ ಮಿಲ್ಕ್ನ ಪ್ರಿಫರ್ ಮಾಡಿ. ಅದರಲ್ಲಿ ನೀವು ಇದೇ ರೀತಿ ಹೆಚ್ಚು ಕೆನೆನ ಸಂಗ್ರಹ ಮಾಡ್ಬೋದು. ಆ ಸಂಗ್ರಹ ಮಾಡಿದಂತಹ ಕೆನೆಯಲ್ಲಿ ಈ ರೀತಿ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ನೀವು ಜಾಸ್ತಿ ಬೆಣ್ಣೆನ ಮಾಡ್ಕೊಳ್ಬೋದು. ಜಾಸ್ತಿ ಅಂತಂದರೆ ಅದರಲ್ಲಿ ಬರುವಂತಹ ಬೆಣ್ಣೆನ ನೀವು ಖಂಡಿತವಾಗ್ಲೂ ಕಲೆಕ್ಟ್ ಮಾಡ್ಕೊಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಯಾವುದು ಅಂತಂದರೆ, ನಾವು ಈ ರೀತಿ ಕೆನೆನ ಹಾಕೋದಕ್ಕೆ ಟ್ರೈ ಮಾಡ್ತೀವಿ ಅಂತಂದರೆ ಕೆನೆನ ಕಲೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಆದರೆ ಇಷ್ಟೊಂದು ಕೆನೆ ಬರ್ತಲ್ಲ, ನಿಮಗೆ ಹೇಗೆ ಇಷ್ಟೊಂದು ಕೆನೆ ಬರ್ತಿದೆ ಅಂತ ನನಗೆ ತುಂಬ ಜನ ಕೇಳ್ತೀರಾ. ನಾನು ಪ್ರತಿ ಸಲ ಈಗ ಎಕ್ಸಾಂಪಲ್ ಬೆಳಗ್ಗೆ ಒಂದು ಪ್ಯಾಕೆಟ್ ಅರ್ಧ ಲೀಟರ್ ಪ್ಯಾಕೆಟ್ ಹಾಲನ್ನು ಪಾತ್ರೆಗೆ ಹಾಕಿ ಕಾಯಿಸಿದ್ರೆ minimum fifteen to twenty minutes low ಫ್ಲೇಮಲ್ಲೇ ಚೆನ್ನಾಗಿ ಬಾಯ್ಲ್ ಮಾಡ್ತೀನಿ. Fifteen to twenty minutes boil ಮಾಡಿ ಒನ್ ಅವರ್ ಆಚೆ ಇಟ್ಟು ಅದಕ್ಕೆ ಅರ್ಧ ಪ್ಲೇಟ್ ಮುಚ್ಚಿರಬೇಕು, ಇನ್ನು ಅರ್ಧ ಓಪನ್ ಆಗಿರಬೇಕು. ಆ ರೀತಿ ಒನ್ ಅವರ್ ಆಚೆ ಇಟ್ಟು ಅದಾದಮೇಲೆ ನಾವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಸೊ ಈ ಪ್ರೊಸೀಜರ್ ಮಾಡಿದ್ರೆ ಮಾತ್ರ ಸಂಜೆ ಅಷ್ಟರಲ್ಲಿ ಚೆನ್ನಾಗಿ ಒಂದು ತಿಕ್ ಲೇಯರಷ್ಟು ಕೆನೆ ಬಂದಿರುತ್ತೆ. ಅದನ್ನು ನೀವು ತೆಗೆದುಕೊಂಡು ಒಂದು ಬಾಕ್ಸ್ಗೆ ಹಾಕಿ ತಿರ್ಗಾ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನೀವು ಹಾಲು ಕಾಯಿಸಿ ಅದರಲ್ಲಿ ಅಂತಂದರೆ ನೆಕ್ಸ್ಟು ನೀವು ಸಂಜೆ ಕಾಯಿಸಿ ತಿರ್ಗಾ ಫ್ರಿಜ್ಜಲ್ಲಿ ಇಡ್ತೀರಲ್ಲ, ನೆಕ್ಸ್ಟು ಮಾರ್ನಿಂಗ್ ನೀವು ತೊಗೊಳ್ಳುವಂತಹ ಒಂದು ತೊಗೊಂಡು ಆಚೆ ತೊಗೊಂಡಾಗ ನಿಮಗೆ ಅಷ್ಟು ತಿಕ್ಕಾಗಿರೋದಿಲ್ಲ, ಸ್ವಲ್ಪ ತೆಳು ಆಗಿರುತ್ತೆ. ಸೊ ಈ ರೀತಿ ಪ್ರೊಸೀಜರ್ ಪ್ರತಿ ಅರ್ಧ ಲೀಟರ್ ಹಾಲಲ್ಲಿ ನಾನು ಎರಡು ಸಲ ದಿನಕ್ಕೆ ಕೆನೆನ ಕಲೆಕ್ಟ್ ಮಾಡಿ ಅದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಎಷ್ಟು ದಿನ ಈ ಕೆನೆನ ಸ್ಟೋರ್ ಮಾಡ್ಕೊಳ್ಬೋದು ಅಂತಂದರೆ ತಿಂಗಳವರೆಗೂ ಇದನ್ನು ಇಟ್ಕೊಳ್ಬೋದು, ಯಾವುದೇ ರೀತಿ ಹಾಳಾಗೋದಿಲ್ಲ, ಈ ತುಪ್ಪಕ್ಕೂ ಸಹ ತೊಂದರೆ ಆಗೋದಿಲ್ಲ. ಅಂತಂದರೆ ತುಂಬ ದಿನ ಇದ್ದರೆ ಕೆನೆ ವಾಸನೆ ಬರುತ್ತೆ, ತುಪ್ಪ ಚೆನ್ನಾಗಿರಲ್ಲ, ಆ ರೀತಿಯೆಲ್ಲ ಏನೂ ಇಲ್ಲ. ತಿಂಗ್ಳಾನ್ಗಟ್ಲೆನೂ ಸಹ ನಾವು ಕೆನೆನ ಫ್ರೀಝರಲ್ಲಿ ಇಟ್ಕೊಳ್ಬೋದು. ಯೂಶಲಿ ನಾನು ಒಂದು ಬಾಕ್ಸ್ ಫಿಲ್ ಆಗಿದ ತಕ್ಷಣ ನಾನು ಮಾಡ್ಕೊಳ್ತಿದ್ದೆ, ಬಟ್ ಈ ಸಲ ಒಂದು ಬಾಕ್ಸ್ಗೆ ಕಾರಣಾಂತರದಿಂದ ಲೇಟ್ ಆಯಿತು. ಆ್ಯಂಡ್ ಲೇಟ್ ಆಗ್ತಾ ಆಗ್ತಾ ಇನ್ನೊಂದು ಬಾಕ್ಸಲ್ಲಿ ಆಲ್ಮೋಸ್ಟ್ ಅರ್ಧ ಆಯಿತು. ಅದಕ್ಕೋಸ್ಕರ ನಾನು ಈ ರೀತಿ ಕಲೆಕ್ಟ್ ಮಾಡಿ ಕಂಪ್ಲೀಟ್ ಎರಡು ಬಾಕ್ಸ್ನು ಮಾಡಿಕೊಂಡೆ. ಈ ರೀತಿ ಬೆಣ್ಣೆ ಆಯಿತು. ಡ್ಯಾಡ ಏನು ಹೇಳಿದ್ರು, ಇಷ್ಟ ಆಯ್ತಲ್ಲ, ಅದಾದಮೇಲೆ ಏನು ಮಾಡ್ಕೊ, ನಂಗೆ ಟೈಮ್ ಆಗುತ್ತೆ, ಊಟ ಮಾಡಿಬಿಡೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಬಿರಿಯಾನಿ ದಮ್ಮೆಲ್ಲ ಕೆಳಗಡೆ ಇಳಿಸಿ ಮಿಕ್ಸಿಂಗ್ ಮಾಡ್ತಾಯಿದ್ರು. ಸೊ ನೀವು ನೋಡ್ಬೋದು ಇಷ್ಟು ಬಂದಿದೆ. ಆಮೇಲೆ ಊಟ ಎಲ್ಲ ಆದಮೇಲೆ ನಾನು ಸ್ಟಾರ್ಟ್ ಮಾಡಿದೆ ಅಂತಂದರೆ ಸಿಂಕಲ್ಲಿರೋ ಪಾತ್ರೆ ಎಲ್ಲ ಕಂಪ್ಲೀಟಾಗಿ ವಾಶ್ ಮಾಡಿ, ಅಲ್ಲೆಲ್ಲ ಸಿಂಕು, ಸ್ಲ್ಯಾಬು ಆ್ಯಂಡ್ ಅಲ್ಲಿ ಮಿಕ್ಸರ್ ಜಾರ್ ಹತ್ರ ಎಲ್ಲ ಎಷ್ಟೇ ನಾವು ಕೈ ತೊಳ್ಕೊಂಡು ಮಾಡಿದ್ರೂ ಸಹ ಜಿಗಟಾಗಿರುತ್ತೆ, ಜಿಡ್ಡಾಗಿರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಅದನ್ನು ವಾಶ್ ಎಲ್ಲ ಕಂಪ್ಲೀಟಾಗಿ ಕ್ಲೀನಾಗಿ ವೈಪ್ ಎಲ್ಲ ಮಾಡಿ ಇದನ್ನು ನಾನು ಸ್ಟಾರ್ಟ್ ಮಾಡಿದೆ. ಈ ಪ್ರೊಸೀಜರ್ ಏನು ಅಂತಂದರೆ, ಈ ಒಂದು ಬೆಣ್ಣೆನ ನಾವು ಎರಡರಿಂದ ಮೂರು ಸಲ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ನಾನು ವಾಶ್ ಮಾಡುವಾಗ ಅದಿತಿ ಇನ್ನೂ ನಿದ್ದೆನೇ ಮಾಡಿರಲಿಲ್ಲ, ಆಟ ಆಡ್ತಿದ್ರು ಅಡುಗೆ ಮನೆಯಲ್ಲಿ, ಎಂಜಾಯ್ ಮಾಡ್ತಿದ್ರು. ಅವ್ರಿಗೂ ಬೆಣ್ಣೆ ಮಧ್ಯ ಮಧ್ಯ ಕೊಡ್ತಾ ಇದ್ದೆ, ತೊಗೊಳ್ಳಿ ಅದಿತಿ ತೊಗೊಳ್ಳಿ ಅದಿತಿ ಅಂತ. ಬೆಣ್ಣೆ ಅಷ್ಟೇನು ಇಷ್ಟಪಡಲ್ಲ ಅದಿತಿಗೆ, ತುಪ್ಪ ಮಾತ್ರ ಇಷ್ಟ ಅದಿತಿಗೆ. ಸೊ ಈ ರೀತಿ ಎರಡರಿಂದ ಮೂರು ಸಲ ವಾಶ್ ಮಾಡಿದಾಗ ಈ ರೀತಿ ಕಂಪ್ಲೀಟ್ ವೈಟ್ ಕಲರ್ ಆಗಿರುತ್ತಲ್ಲ, ಅಂತಂದರೆ ಅದರಲ್ಲಿ ಹಾಲಿನ ಅಂಶ ಇದ್ದರೆ ಅಥವಾ ಕೆನೆ ಅಂಶ ಇದ್ದರೆ ಕಂಪ್ಲೀಟಾಗಿ ಹೋಗಬೇಕು. ನಾನು ಸೈಮಲ್ಟೇನಿಯಸ್ಲಿ ಅದಿತಿಗೆ ಸ್ನ್ಯಾಕ್ಗೆ ಸಂಜೆ ಹಾಲನ್ನ ಸಹ ಕಾಯಿಸ್ತಿದ್ದೆ. ಈ ರೀತಿ ಎರಡು ಮೂರು ಸಲ ವಾಶ್ ಮಾಡಿದ್ಮೇಲೆ ನೀರು ಕಂಪ್ಲೀಟ್ ನೀರು ಥರನೇ ಇರಬೇಕು, ಯಾವುದೇ ರೀತಿ ವೈಟ್ ಆಗಿರಬಾರ್ದು. ಆವಾಗ ಇದು ಚೆನ್ನಾಗಿ ವಾಶ್ ಆಗಿದೆ ಅಂತ ಅರ್ಥ. ಆವಾಗ ನಾನು ಇದನ್ನು ಕಂಪ್ಲೀಟಾಗಿ ಒಂದು ಸ್ಟೋರ್ ಮಾಡಿ, ಅಂತಂದರೆ ತುಪ್ಪ ಯಾವುದಕ್ಕೆ ಕಾಯಿಸ್ತೀನಿ ನಾನು ಅದನ್ನು ಅದೇ ಒಂದು ಪಾತ್ರೆಗೆ ಹಾಕಿ ಅಥವಾ ಒಂದು ಕಂಟೈನರ್ಗೆ ಹಾಕಿ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ನಾನು ಆವಾಗಲೇ ತುಪ್ಪ ಮಾಡೋದಿಲ್ಲ, ಏನಕ್ಕಂತ ಅದರಲ್ಲಿ ನೀರಂಶ ಜಾಸ್ತಿ ಇರುತ್ತೆ, ತುಂಬ ಜಾಸ್ತಿ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಆ್ಯಂಡ್ ನೀರು ಜಾಸ್ತಿ ಇದ್ದಾಗ ಬೆಣ್ಣೆನೂ ಸಹ ಅಂತಂದರೆ ತುಪ್ಪನೂ ಸಹ ಚೆನ್ನಾಗಿ ಬರೋದಿಲ್ಲ ಬೆಣ್ಣೆಯಲ್ಲಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂತಂದರೆ ಕಂಪ್ಲೀಟ್ ವಾಶ್ ಆದಮೇಲೆ ಯಾವ ಒಂದು ಪಾತ್ರೆಯಲ್ಲಿ ತುಪ್ಪ ಮಾಡ್ತೀನೋ ಅದರಲ್ಲಿ ನಾನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸೊ ನಾನು ಭಾನುವಾರ ಮಧ್ಯಾಹ್ನ ಸಂಜೆ ಆಗಿತ್ತು ನಾನು ಬೆಣ್ಣೆ ಕಂಪ್ಲೀಟ್ ಪ್ರೊಸೀಜರ್ ಮುಗಿಸೋಷ್ಟರಲ್ಲಿ. ನಾನು ತುಪ್ಪ ಮಾಡ್ಕೊಳ್ಳೋದು ಸೋಮವಾರ, if not ಸೋಮವಾರ ಅಟ್ಲೀಸ್ಟ್ ಮಿನಿಮಮ್ ಮಂಗಳವಾರದೊಳಗಡೆ ಆ ಒಂದು ಡ್ಯೂರೇಷನಲ್ಲಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಎಷ್ಟಪ್ಪ ಆಗಿತ್ತು ನನ್ನ ಒಂದು ಈ ಪ್ರೊಸೀಜರ್ ಕೆನೆ, ಎರಡು ಬಾಕ್ಸ್ ಕೆನೆಯಲ್ಲಿ ಎಷ್ಟು ತುಪ್ಪ ಬಂದಿತ್ತು ಅಂತಂದರೆ, ಬೆಣ್ಣೆ ಬಂದಿತ್ತು ಅಂತಂದರೆ ನೀವಿಲ್ಲಿ ನೋಡಬಹುದು. ಕಡೆವರೆಗೂ ನೋಡಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ, ಕಂಪ್ಲೀಟಾಗಿ ಡೀಟೇಲ್ಡಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಕಮೆಂಟ್ ಹಾಕಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಇದೇ ರೀತಿ ಫುಡ್ ರೆಸಿಪೀಸು, ಮಕ್ಕಳ ಒಂದು ಆರೋಗ್ಯ ಟಿಪ್ಪು, ಬಾಣಂತಿಯರಿಗೆ ಮತ್ತು ಬಸಿರಿಯರಿಗೆ ಮಾಹಿತಿ ಕೊಡುವಂತಹ ಪ್ರಯತ್ನದಲ್ಲಿ ನಾನಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care all of you, love you all. And ಎಷ್ಟು ಸಿಕ್ತು ಅಂತ ನಿಮಗೆ ಅಂದಾಜು ಸಿಕ್ತಲ್ವಾ? ಹೌದು, ಆಲ್ಮೋಸ್ಟ್ ಅರ್ಧ ಕೆ ಜಿಯಷ್ಟು ಬೆಣ್ಣೆ ಸಿಕ್ತು. ಖಂಡಿತವಾಗ್ಲೂ ತುಂಬ ಖುಷಿ ಆಯಿತು. ಎ ಟು ತುಪ್ಪ ಮನೆಯಲ್ಲೇ ಮಾಡ್ಕೊಳ್ಳೋದು it's not that easy. ಯಾಕಂತಂದರೆ ಮಕ್ಕಳಿಗೆ A two milk, A two ತುಪ್ಪ ಕೊಡೋದು ತುಂಬ ಇಂಪಾರ್ಟೆಂಟ್, ಅವರ ಆರೋಗ್ಯಕ್ಕೆ ಒಳ್ಳೆಯದು. See you, tata, bye, love you all.